Hi friends, welcome to Tushar Aradhya YouTube channel. ಬನ್ನಿ, ಇವತ್ತು ಮಕ್ಕಳೆಲ್ಲ ಇಷ್ಟಪಡುವಂಥ ಚಾಕ್ಲೇಟ್ ಕೇಕನ್ನು ಮನೇಲೇ ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನಾನು ಓವೆನ್ ಯೂಸ್ ಮಾಡಿಲ್ಲ, ಮೊಟ್ಟೆ ಕೂಡ ಯೂಸ್ ಮಾಡಿಲ್ಲ. ತುಂಬ ಸಾಫ್ಟ್ ಆಗಿರುವಂಥ ಚಾಕ್ಲೇಟ್ ಕೇಕ್ ಆರಾಮಾಗಿ ಮನೇಲೇ ಮಾಡ್ಕೊಬೋದು. ನನ್ನ ಹತ್ರ ಚಾಕ್ಲೇಟ್ ಅಂದರೆ ಕೇಕ್ ಮೋಲ್ಡ್ ಇರಲಿಲ್ಲ, ಹಾಗಾಗಿ ಒಂದು ಸ್ಟೀಲ್ ಪಾತ್ರೆನ ನಾನು ತೊಗೊತಾ ಇದ್ದೀನಿ. ನ ಅದನ್ನು ಮೊದಲಿಗೆ ಅದಕ್ಕೆ ನಾವು ಒಂದು ಸ್ಪೂನಷ್ಟು ಎಣ್ಣೆಯನ್ನು ತಗೊಂಡು ಚೆನ್ನಾಗಿ ಸುತ್ತ ಸ್ಪ್ರೆಡ್ ಮಾಡ್ಕೊಬೇಕು. ಏಕೆಂದರೆ ಕೇಕ್ ಬ್ಯಾಟರ್ ಅದಕ್ಕೆ ಅಂಟ್ಕೊಬಾರ್ದು. ಹಾಗಾಗಿ ಅದಕ್ಕೆ ಎಣ್ಣೆ ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ಒಂದು ಸ್ಪೂನಷ್ಟು ಮೈದಾನ ತಗೊಂಡು, ಮೈದಾ ಹಿಟ್ಟನ್ನು ತಗೊಂಡು ಲೈಟಾಗಿ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ತುಂಬ ಮಂದಕ್ಕೆ ಹಾಕೊಂಬೇಡಿ, ಲೈಟಾಗಿ ಅದನ್ನು ಒಂದು ಸ್ಪೂನಷ್ಟು ಮೈದಾ ಆದರೆ ಸಾಕು. ತುಂಬ ತೆಳುವಾಗಿ ಅದನ್ನು ನಾವೇನು ಎಣ್ಣೆ ಸವರಿದ್ವಿ ಆ ಪಾತ್ರೆಗೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಯಾಕೆಂದರೆ ಅದು ಬ್ಯಾಟರ್ ಅಂಟಬಾರ್ದು ಪಾತ್ರೆಗೆ, ಆ ಕಾರಣಕ್ಕಾಗಿ ಅಷ್ಟೇ. ನೋಡಿ, ಈ ಥರ ಆಗಿದೆ. ನಂತರ ಒಂದು ಪಾತ್ರೆ ತಗೊಂಡು ಒಂದು ಜಾಲರಿ ಸಹಾಯದಿಂದ ಒಂದು ಕಪ್ ಮೈದಾ, ನೀವು ಯಾವ್ದಾದ್ರು ಒಂದು ಮೆಸರ್ಮೆಂಟನ್ನು ಇಟ್ಕೊಳ್ಳಿ, ಗ್ಲಾಸ್ ಅಥವಾ ಕಪ್ಪು. ನಾನಿಲ್ಲಿ ಒಂದು ಬೌಲಷ್ಟು ಮೈದಾ ತಗೊಂಡಿದ್ದೀನಿ. ಒಂದು ಸ್ಪೂನ್ ಬೇಕಿಂಗ್ ಪೌಡರ್, ಒಂದು ಸ್ಪೂನ್ ಬೇಕಿಂಗ್ ಸೋಡಾ, ಅರ್ಧ cup cocoa powder, chocolate powder ಇದ್ದರೆ ಅದನ್ನು ಕೂಡ ನೀವು ತೊಗೊಬೋದು. ಸ್ವಲ್ಪ ಚಿಟಿಕೆ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಜರಡಿ ಆಡ್ಕೊಳ್ಳೋಣ ಗಂಟಿಲ್ದ ಹಾಗೆ. ನಂತರ ಒಂದು ಕಪ್ಪಷ್ಟು ಸಕ್ಕರೆನ ಕೂಡ ಹಾಕ್ಕೊಂಡು, ಅಂದರೆ ಸಕ್ಕರೆನ ಪುಡಿ ಮಾಡಿ ತೊಗೊಂಡಿದ್ದೀನಿ ನಾನಿಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಏನಂತಂದರೆ ಇದನ್ನು ಬಿಸಿ ಮಾಡಬೇಕಾದ್ರೆ ಮಿಕ್ಸ್ ಮಾಡೋದ್ರಿಂದ ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮುಂಚೆನೇ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಒಂದು ಕಪ್ಪಷ್ಟು ಹಾಲನ್ನು ತೊಗೊತಾ ಇದ್ದೀನಿ. ಅಂದರೆ ಹಾಲನ್ನು ಒಟ್ಟಿಗೆ ಹಾಕ್ಕೊಂಬಿಡಿ, ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಏನಂತಂದರೆ ನೀವು ಯಾವ ಕಪ್ಪಲ್ಲಿ ಮೈದಾ ತೊಗೊಂಡಿದ್ದೀರೋ ಅದೇ ಕಪ್ಪಲ್ಲಿ ಹಾಲನ್ನು ತೊಗೊಬೇಕಾಗುತ್ತೆ. ನೋಡ್ತಿದ್ದೀರಲ್ಲ, ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಗಂಟಿಲ್ಲದೆ ಇರೋ ಹಾಗೆ ಮಿಕ್ಸ್ ಮಾಡ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ. ಏನಂತಂದರೆ ಎಲ್ಲ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬ ಜ್ಯೂಸಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಕೇಕು ತುಂಬ ಚೆನ್ನಾಗಿ ಬಂದಿತ್ತು, ನಮ್ಮ ಮಕ್ಕಳಂತೂ ತುಂಬ ಖುಷಿಯಾದರು. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಅಂದರೆ ಒಂದು ಕಪ್ ಹಾಲೇನಿತ್ತು ಅಷ್ಟನ್ನು ಕೂಡ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಕಸ್ಮಾತ್ ಗಟ್ಟಿ ಆದರೆ, ಅದನ್ನು ಬೇಯಿಸ್ಬೇಕಾದ್ರೆ ಗಟ್ಟಿ ಆದರೆ ಲಾಸ್ಟಲ್ಲಿ ಇನ್ನು ಸ್ವಲ್ಪ ಬೇಕಿದ್ದರೂ ಆ್ಯಡ್ ಮಾಡ್ಕೊಬೋದು, ಏನು ತೊಂದರೆ ಆಗಲ್ಲ. ನಂತರ ಅದಕ್ಕೆ ಒಂದು ಸ್ಪೂನಷ್ಟು ವೆನಿಲಾ ಎಸೆನ್ಸನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಆಪ್ಷನಲ್, ನಿಮಗೆ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಏನು ಬೇಡ. ಇದಾಗಿದೆ. ಇನ್ನೊಂದು ಕಡೆ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿಕೊಂಡು ಅದಕ್ಕೆ ಒಂದು ಪಾತ್ರೆ ಇಟ್ಕೊಂಡು, ಅಂದರೆ ಕೇಕ್ನ ಬೇಯಿಸ್ಕೊಳ್ಳಿಕ್ಕೆ ಒಂದು ಪಾತ್ರೆ ಇಟ್ಕೊಂಡು ಉಪ್ಪಿತ್ತು ಅದನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪಿಲ್ಲ ಅಂದರೂ ತೊಂದರೆ ಇಲ್ಲ. ಈ ಥರ ಒಂದು ಸ್ಟ್ಯಾಂಡನ್ನು ಇಟ್ಕೊಂಡು ಲೋ ಫ್ಲೇಮಲ್ಲಿ ಐದು ನಿಮಿಷ ಅದನ್ನು ಬೇಯ್ ಬಿಸಿ ಆಗಲಿಕ್ಕೆ ಬಿಡಿ. ನೋಡಿ, ಇಲ್ಲಿ ಏನು ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಿ ಬ್ಯಾಟರು, ಅದಕ್ಕೆ ಒಂದು ಸ್ಪೂನಷ್ಟು ನಿಂಬೆ ರಸವನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅಲ್ಲಿಗೆ ಬ್ಯಾಟರ್ ರೆಡಿಯಾಗಿದೆ. ಸೊ ನಾವೇನು ಪಾತ್ರೆಗೆ ಮೈದಾ ಮತ್ತು ಎಣ್ಣೆನ ಸವರಿಟ್ಕೊಂಡಿದ್ವಿ, ಆ ಒಂದು ಪಾತ್ರೆಗೆ ರೆಡಿಯಾಗಿರುವಂಥ ಬ್ಯಾಟರ್ನ ಡಂಪ್ ಮಾಡ್ಕೊಳ್ಳಿ, ಸುರ್ಕೊಳ್ಳೋಣ. ಇದನ್ನು ನೀಟಾಗಿ ಒಂದು ಸಲ ಪಾತ್ರೆನ ಅಳ್ಳಾಡ್ಸ್ಕೊಬೇಕು. ಯಾಕೆ ಅಂತ ಅಂದರೆ ಅದು ಎಲ್ಲ ಒಂದು ಲೆವೆಲಿಗೆ ಬರಬೇಕು. ನೋಡ್ತಿದ್ದೀರಲ್ಲ, ಈ ಥರ ಕುಟ್ಕೊತಾ ಇದ್ದೀನಿ. ಐದು ನಿಮಿಷ ಆಗಿದೆ, ಪಾತ್ರೆ ಕೂಡ ಬಿಸಿಯಾಗಿದೆ. ಈ ಬ್ಯಾಟರ್ ಪಾತ್ರೆನ ಅದಕ್ಕೆ ಇಟ್ಟು ಮೇಲ್ಗಡೆ ಗ್ಯಾಸು ಲೋ ಫ್ಲೇಮಲ್ಲೇ ಇರಲಿ, ಯಾವುದೇ ಕಾರಣಕ್ಕೂ ಮೀಡಿಯಮ್ ಅಥವಾ ಹೈ ಫ್ಲೇಮ್ಗೆ ಇಟ್ಕೊಬೇಡಿ. ಇದು ಲೋ ಫ್ಲೇಮಲ್ಲೇ ಕನಿಷ್ಠ ಮೂವತ್ತರಿಂದ ನಲ್ವತ್ತು ನಿಮಿಷ ಇದು ಟೈಮ್ ತಗೊಳ್ಳುತ್ತೆ. ಲಿಡ್ಡನ್ನು ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಇನ್ನೊಂದು ಕಡೆ ಚಾಕ್ಲೇಟ್ ಕ್ರೀಮನ್ನು ರೆಡಿ ಮಾಡ್ಕೊಬೇಕು. ಹಾಗಾಗಿ ಪುನಃ ಜರಡಿ ತಗೊಂಡು ಒಂದು ಕಪ್ಪಷ್ಟು ಕೋಕೋ ಪೌಡರನ್ನು ತಗೊತಾ ಇದ್ದೀನಿ. ಜರಡಿ ಆಡ್ಕೊಳ್ಳೋಣ. ಅದರಲ್ಲೂ ಕೂಡ ಸಣ್ಣ ಸಣ್ಣ ಗಂಟಿರಬಾರ್ದು, ಆ ಥರ ನೀಟಾಗಿ ಅದನ್ನು ಜರಡಿ ಆಡ್ಕೊಬೇಕು. ನೋಡಿ, ಒಂದು ಸ್ಪೂನ್ ಸಹಾಯದಿಂದ ನೀಟಾಗಿ ಅದನ್ನು ಜರಡಿ ಆಡ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಾಗಿದೆ ಅಲ್ಲ. ನಂತರ ಇದಕ್ಕೆ ಅರ್ಧ ಕಪ್ಪಷ್ಟು ಸಕ್ಕರೆ, ಒಂದು ಸ್ಪೂನಷ್ಟು ವೆನಿಲಾ ಎಸೆನ್ಸನ್ನು ತಗೊತಾ ಇದ್ದೀನಿ. ಇಲ್ಲಿ ನೀವು ಕಾರ್ನ್ಫ್ಲೋರ್ ಇದ್ದರೆ ಅದನ್ನು ಕೂಡ ಆಪ್ಷನಲ್ ಆಗಿ ತೊಗೊಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಫ್ರೆಶ್ ಕ್ರೀಮ್ ಇದ್ದರೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನು ಅರ್ಧ ಕಪ್ಪಷ್ಟು ಹಾಲನ್ನು ಹಾಕ್ಕೊತಾ ಇದ್ದೀನಿ. ಸೊ ಇಲ್ಲಿ ಹಾಲಂತ ಬಂದಾಗ ಚೆನ್ನಾಗಿ ಕಾದಿರುವಂಥ ಹಾಲನ್ನು ತಗೊಳ್ಳಿ, ತುಂಬ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡ್ತಿದ್ದೀರಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ, ಅದು ಕಲ್ಲರ್ ಕೂಡ ಚೇಂಜ್ ಆಗ್ತಾ ಇದೆ. ಸೊ ಇದಕ್ಕೆ ನಿಮ್ಗೆ ತುಂಬ ಗಟ್ಟಿ ಆಯ್ತು ಅಂತಂದರೆ ಇನ್ನು ಸ್ವಲ್ಪ ಹಾಲನ್ನು ಕೂಡ ನೀವು ಸೇರಿಸ್ಕೊಬೋದು. ಸೊ ಏನು ಬೇಡ, ಚೆನ್ನಾಗಿದೆ. ಒಂದು ಕ್ರೀಮಿ ಟೆಕ್ಸ್ಚರ್ ಬರಬೇಕಿದು. ನೋಡಿ, ಗಂಟಿಲ್ದಾಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಐದರಿಂದ ಆರು ನಿಮಿಷ ಇದನ್ನು ನಾವು ಬೇಯಿಸ್ಕೊಬೇಕಾಗತ್ತೆ. ಅಂದರೆ ಇದೆಲ್ಲ ತುಂಬ ಹಸಿ ಇರುತ್ತಲ್ಲ, ಈಗ ನಾವು ಮಿಕ್ಸ್ ಮಾಡಿರೋದೆಲ್ಲ ತುಂಬ ಹಸಿ ಇರುತ್ತೆ. ಅದು ಕಂಪ್ಲೀಟಾಗಿ ಚಾಕ್ಲೇಟ್ ಕ್ರೀಮ್ ಟೇಸ್ಟ್ ಕೊಡಬೇಕಂದ್ರೆ ಗ್ಯಾಸ್ ಫ್ಲೇಮ್ನ ಲೋನಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ತಿರುಗ್ಕೊಬೇಕಾಗತ್ತೆ. ಸೀದೋಗ್ಬಿಡುತ್ತೆ, ಹಾಗಾಗಿ ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಬಿಡಿ. ನೋಡಿ, ಅದ್ರ ಕಲ್ಲರು ಅದ್ರ ಕನ್ಸಿಸ್ಟೆನ್ಸಿ ಎಲ್ಲ ಎಷ್ಟು ಚೇಂಜ್ ಆಗ್ತಿದೆಲ್ಲ.
ತುಂಬ ಗಟ್ಟಿ ಇದೆ ಅಂತ ಅನಿಸಿದ್ರೆ ನೀವು ಇದಕ್ಕೆ ಇನ್ನು ಸ್ವಲ್ಪ ಹಾಲನ್ನು ಸೇರಿಸ್ಕೊಳ್ಳಿ, ಅಥವಾ ತುಪ್ಪ, ಲಾಸ್ಟಲ್ಲಿ ತುಪ್ಪನ ನಾನು ಆ್ಯಡ್ ಮಾಡ್ತೀನಿ. ಏನಂತಂದರೆ ಈ ಚಾಕ್ಲೇಟ್ ಕ್ರೀಮ್ ನೀವು ಒಂದು ಸಲ ರೆಡಿ ಮಾಡಿ ಇಟ್ಕೊಂಡ್ರೆ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ ಹತ್ತು ದಿನ ನೀವು ಇದನ್ನು ಆರಾಮಾಗಿ ಸ್ಟೋರ್ ಮಾಡ್ಕೊಬೋದು. ಚಾಕ್ಲೇಟ್ ಐಸ್ ಕ್ರೀಮ್ ಕೂಡ ಮಾಡ್ಕೊಬೋದು. ಏನು ಬೇಕಾದ್ರೂ ಅಂದರೆ ನೀವು ಯಾವ್ದಾದ್ರು ಸ್ವೀಟ್ ಮಾಡ್ತೀನಿ ಅಂದರೆ ಈ ಅದಕ್ಕೆ ಈ ಒಂದು ಚಾಕ್ಲೇಟ್ ಕ್ರೀಮನ್ನು ನೀವು ಹಾಕೊಬೋದು. ನೋಡಿ, ಐದು ನಿಮಿಷ ಆಗಿದೆ, ಅದೆಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ, ಆ ಕನ್ಸಿಸ್ಟೆನ್ಸಿ ನೋಡ್ತಿದ್ದೀರಲ್ಲ ನೀವು. ನಂತರ ಲಾಸ್ಟಿಗೆ ಇದಕ್ಕೆ ನಾವು ಒಂದು ಮೂರಿಂದ ನಾಲ್ಕು ಸ್ಪೂನ್ ತುಪ್ಪನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬೆಣ್ಣೆ ಇದ್ದರೆ ಅದನ್ನು ಕೂಡ ಹಾಕೊಬೋದು. ಏನಂತಂದರೆ ತುಪ್ಪ ಅಥವಾ ಬೆಣ್ಣೆ ಹಾಕೋದ್ರಿಂದ ಅದ್ರ ಕಲ್ಲರ್ ತುಂಬ ಚೇಂಜಸ್ ಆಗುತ್ತೆ ಮತ್ತು ತುಂಬ ಶೈನಿಂಗ್ ಬರುತ್ತೆ. ಆಲ್ಮೋಸ್ಟ್ ಆಗಿದೆ ಇದು. ಆರು ನಿಮಿಷ ಟೈಮ್ ತೊಗೊಂಡಿದ್ದೆ ಲೋ ಫ್ಲೇಮಲ್ಲಿ. ಸೊ ನೋಡಿ, ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ನೀವು. ಫ್ಲೇಮ್ನ ಆಫ್ ಮಾಡಿಕೊಂಡೆ. ಇನ್ನೊಂದು ಕಡೆ ನಲ್ವತ್ತು ನಿಮಿಷ ಆಗಿದೆ. ಲೋ ಫ್ಲೇಮಲ್ಲಿ ನಲ್ವತ್ತು ನಿಮಿಷ ಕಾಯಿಸ್ಕೊಂಡಿದ್ದಾಯಿತು. ಈಗ ಕೇಕ್ ಆಗಿದೆಯಾ ಚೆಕ್ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ಅಥವಾ ಕಡ್ಡಿ ಅಥವಾ ಚಾಕು ಸಹಾಯದಿಂದ ಚುಚ್ಚಿ ಅದು ಅಂಟ್ಕೊಬಾರ್ದು. ಸೊ ಇಲ್ಲಿ ಫ್ಲ್ಯಾಶ್ ಲೈಟ್ ಆಫ್ ಆಗಿತ್ತು, ಹಾಗಾಗಿ ನಾನು ಇನ್ನೊಂದು ಸಲ ಚೆಕ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಈಗ ನಾನು ಚಾಕುನ ಚುಚ್ಚಿದೆ ಅಲ್ಲಿ ನೋಡಿ, ಚಾಕುಗೆ ಸ್ವಲ್ಪ ಕೂಡ ಅಂಟಿಲ್ಲ ಅಂದಮೇಲೆ ಕೇಕ್ ಆಲ್ಮೋಸ್ಟ್ ಆಗಿದೆ. ಸೊ ಅದನ್ನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಅದನ್ನು ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ. ಕಂಪ್ಲೀಟ್ ತಣ್ಣಗಾದ್ಮೇಲೆ ಒಂದು ಚಾಕು ಹೆಲ್ಪಿಂದ ಸುತ್ತ ಅದನ್ನು ಬಿಡಿಸ್ಕೊಂಡು ಒಂದು ಪ್ಲೇಟ್ಗೆ ಅದನ್ನು ನಾನು ಡಂಪ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಡಂಪ್ ಮಾಡ್ಬೇಕಾದ್ರೆ ಸುತ್ತ ಪಾತ್ರೆ ಮೇಲೆ ಸ್ವಲ್ಪ ಕುಟ್ಟಿ, ಕುಟ್ಟೋದ್ರಿಂದ ಅದು ಬೇಗ ಚೆನ್ನಾಗಿ ಬಿಡುತ್ತೆ. ಅದು ಅಂದರೆ ಚಾ ಅದು ಕಂಪ್ಲೀಟಾಗಿ ತಣ್ಣಗಾಗಬೇಕು, ಆಮೇಲೆ ನಾವು ಈ ಪ್ರೋಸೆಸ್ ಮಾಡಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಪಾತ್ರೆಗೆ ಸ್ವಲ್ಪ ಕೂಡ ಅಂಟಿಲ್ಲ, ತುಂಬ ಸ್ಪಾನ್ಸಿಯಾಗಿ ಬಂದಿದೆ, ಚೆನ್ನಾಗಿ ಉಬ್ಬಿದೆ ಅದು ಆ್ಯಕ್ಚುಲಿ. ನೋಡಿ ಎಷ್ಟು ಸ್ಪಾನ್ಸಿಯಾಗಿ ಬಂದಿದೆ ಅಂತ. ಸೊ ಈಗ ಇದಕ್ಕೆ ನಾವು ಚಾಕ್ಲೇಟ್ ಕ್ರೀಮ್ ಏನು ರೆಡಿ ಮಾಡ್ಕೊಂಡಿದ್ವಿ ಅದನ್ನು ಸೇರಿಸ್ಕೊಬೇಕಾಗತ್ತೆ. ಇದನ್ನು ಡೈರೆಕ್ಟಾಗಿ ಬೇಕಿದ್ರೂ ಅಪ್ಲೈ ಮಾಡ್ಕೊಬೋದು. ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಮೇಲ್ಗಡೆ ಲೈಟಾಗಿ ಒಂದು ಲೇಯರ್ನ ನಾನು ರಿಮೂವ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಅಂಟುತ್ತೆ ಕ್ರೀಮ್ ಅಂತ ಹೇಳಿ. ಇಲ್ಲ ಅಂದರೂ ಕೂಡ ಅಂಟುತ್ತೆ, ಬಟ್ ಇದ್ರ ಮೇಲ್ಗಡೆ ಹಾಕೋದ್ರಿಂದ ಅಂದರೆ ನಾವು ಶುಗರ್ ಸಿರಪ್ಪನ್ನು ಹಾಕ್ಲಿಕ್ಕಾಗಲ್ಲ, ಹಾಗಾಗಿ ಇದನ್ನು ಸ್ವಲ್ಪ ಲೈಟಾಗಿ ತೊಗೊತಾ ಇದ್ದೀನಿ. ನೀವೇನಂತಂದರೆ ಇಲ್ಲಿಗೆ ಬ್ಯಾಟರ್ ರೆಡಿಯಾಗಿದೆ, ಕೇಕ್ ರೆಡಿಯಾಗಿದೆ. ಇದ್ರ ಮೇಲ್ಗಡೆ ನೀವು ಕ್ರೀಮನ್ನು ಹಾಕ್ಕೊಂಡ್ರೆ ಚಾಕ್ಲೇಟ್ ಕೇಕ್ ರೆಡಿ ಆಗುತ್ತೆ. ಬಟ್ ನಾನೇನು ಮಾಡ್ತೀನಿ ಅಂದರೆ ಮಧ್ಯದಲ್ಲಿ ಒಂದು ಲೇಯರ್ನ ಕಟ್ ಮಾಡಿ ಅಲ್ಲಿಗೂ ಕೂಡ ಚಾಕ್ಲೇಟ್ ಕ್ರೀಮನ್ನು ಫಿಲ್ ಮಾಡ್ತೀನಿ. ಅಂದರೆ ಯಾರು ತುಂಬ ಕ್ರೀಮನ್ನು ಇಷ್ಟಪಡ್ತಾರೋ ಅವ್ರು ಈ ರೀತಿ ಮಾಡ್ಕೊಬೋದು, ಇದು ಆಪ್ಷನ್ ನಿಮ್ಗಷ್ಟೇ. ಕೇರ್ಫುಲ್ಲಾಗಿ ಕಟ್ ಮಾಡ್ಲಿಕ್ಕೆ ಬಂದರೆ ಮಾತ್ರ ಕಟ್ ಮಾಡಿ, ಇಲ್ಲ ಅಂದರೆ ಅದು ಪೀಸ್ ಪೀಸ್ ಆಗಿಬಿಡುತ್ತೆ. ಆಮೇಲೆ ಮಾಡಿದ್ದು ಇಷ್ಟೊತ್ತವರೆಗೆ ಮಾಡಿದ್ದು ಕೂಡ ವೇಸ್ಟ್ ಆಗಿಬಿಡುತ್ತೆ.
ತುಂಬ ಸ್ಮೂತಾಗಿ ಹ್ಯಾಂಡ್ಲ್ ಮಾಡಬೇಕು ಇದನ್ನು. ನೀಟಾಗಿ ಮಧ್ಯದಲ್ಲಿ ಕಟ್ ಮಾಡ್ಕೊಳ್ಳಿ. ಕ್ರೀಮ್ ಇಷ್ಟಪಡೋರು ಕ್ರೀಮ್ ಹಾಕ್ಲಿಕ್ಕೆ ಮಾತ್ರ, ಇಲ್ಲಾಂದರೆ ಈ ಥರ ಕ್ರಿಯ ಕಟ್ ಮಾಡೋದೇನು ಬೇಡ, ಮೇಲ್ಗಡೆ ಡೈರೆಕ್ಟಾಗಿ ಕ್ರೀಮ್ ಹಾಕ್ಕೊಂಡ್ರೆ ಆಗುತ್ತೆ. ನೋಡ್ತಿದ್ದೀರಲ್ಲ, ತುಂಬ ಸೆನ್ಸಿಟಿವ್ ಇರುತ್ತೆ ಇದು. ತುಂಬ ಕೇರ್ಫುಲ್ಲಾಗಿ ಕಟ್ ಮಾಡಬೇಕು, ಇಲ್ಲ ಅಂದರೆ ಮುಗೀತು ಮತ್ತೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಲ್ಲ. ಸೊ ಇಲ್ಲಿ ಅರ್ಧ ಪೋರ್ಷನ್ ಮಾಡ್ಕೊಂಡಿದ್ದೆ ನಾನು, ಎರಡು ಭಾಗ ಮಾಡಿಕೊಂಡೆ. ಈಗ ಇದ್ರ ಮೇಲೆ ನಾನೇನು ಮಾಡ್ತೀನಿ, ಶುಗರ್ ಸಿರಪ್ಪನ್ನು ಆ್ಯಡ್ ಮಾಡ್ತೀನಿ. ಏನಿಲ್ಲ, ನೀರಲ್ಲಿ ಸಕ್ಕರೆ ಹಾಕ್ಕೊಂಡು ಅದನ್ನು ಕರಗಿಸ್ಕೊಂಡ್ರೆ ಶುಗರ್ ಸಿರಪ್ ಆಗುತ್ತೆ. ನಂತರ ಅದನ್ನು ನೀಟಾಗಿ ಒಂದು ಐದಾರು ಸ್ಪೂನ್ ಇದ್ರ ಮೇಲೆ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊತೀನಿ. ಜ್ಯೂಸಿ ಬೇಕು, ಕೇಕು ಜ್ಯೂಸಿ ಆಗಿರಬೇಕು ಅಂತ ಹೇಳೋರು ಈ ಥರ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಹಾಕೊಂಡ್ರು ಕೂಡ ನಡೆಯುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇದ್ರ ಮೇಲ್ಗಡೆ ಸ್ವಲ್ಪ ಡ್ರೈ ಫ್ರೂಟ್ಸ್ನು ಕೂಡ ಹಾಕ್ಕೊತಾ ಇದ್ದೀನಿ. ಬಾದಾಮನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಏನಂತಂದರೆ ನನ್ನ ಮಗನಿಗೆ ಡ್ರೈ ಫ್ರೂಟ್ಸ್ ಒಂದು ಸಿಂಗಲ್ ಪೀಸ್ ಸಿಕ್ಕಿದ್ರು ಕೂಡ ಅವನು ಎಂಥ ಕೇಕ್ ಆದರೂ ಕೂಡ ತಿನ್ನಲ್ಲ. ಹಾಗಾಗಿ ಸ್ವಲ್ಪ ಪೋರ್ಷನ್ ನಾನು ಹಾಗೆ ಫ್ರೂ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ಳಲ್ಲ ಅವನಿಗೆ ಅಂತ ಹೇಳಿ ಸ್ವಲ್ಪ ಪೋರ್ಷನ್ ಒಂದು ಗುರ್ತು ಮಾಡಿ ಇಟ್ಕೊಂಡಿರ್ತೀನಿ. ಆ ಕಡೆ ಡ್ರೈ ಫ್ರೂಟ್ಸನ್ನು ನಾನು ಹಾಕ್ಲಿಕ್ಕೆ ಹೋಗಲ್ಲ. ಇನ್ನು ಮಿಕ್ಕಿದ್ದು ಮುಕ್ಕಾಲು ಭಾಗ ಹಾಕ್ಕೊಂಡಿದ್ದಾಯಿತು. ನಂತರ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಚಾಕ್ಲೇಟ್ ಕ್ರೀಮ್, ಅದನ್ನು ಕೂಡ ಒಂದು ಸ್ಪೂನ್ ಅಥವಾ ಚಾಕು ಸಹಾಯದಿಂದ ನೀಟಾಗಿ ಇದನ್ನು ಸ್ಪ್ರೆಡ್ ಮಾಡ್ಕೊಳ್ಳೋಣ. ಏನಂತಂದರೆ ನಿಮ್ಮಲ್ಲಿ ಮಕ್ಕಳು ಕ್ರೀಮನ್ನು ಇಷ್ಟಪಟ್ಟರೆ ಈ ಕ್ರೀಮ್ನ ಹಾಕೊಳ್ಳಿ, ಇಲ್ಲ ಅಂದರೆ ಮೇಲ್ಗಡೆ ಲೇಯರ್ ಮಾತ್ರ ಹಾಕ್ಕೊಂಡ್ರು ಕೂಡ ಸಾಕಾಗುತ್ತೆ. ನಾನು ನೀಟಾಗಿ ಅವನಿಗೋಸ್ಕರ ಒಂದು ಪೋರ್ಷನ್ ಡ್ರೈ ಫ್ರೂಟ್ಸ್ ಹಾಕ್ದೆ ಮಾಡ್ಕೊತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಕ್ರೀಮ್ ಹಾಕಿದ್ದಾಯಿತು. ನೆಕ್ಸ್ಟ್ ಅದ್ರ ಮೇಲ್ಗಡೆ ಪೋರ್ಷನ್ ಏನಿದೆ ಕೇಕ್, ಅದನ್ನು ಕೂಡ ಇಟ್ಕೊಂಡು ಈಗ ಅದ್ರ ಮೇಲ್ಗಡೆನೂ ಕೂಡ ಒಂದು ಐದಾರು ಸ್ಪೂನು ಶುಗರ್ ಸಿರಪ್ಪನ್ನು ಹಾಕ್ಕೊತಾ ಇದ್ದೀನಿ, ಜ್ಯೂಸಿ ಆಗಿರಲಿ ಅನ್ನೋ ಕಾರಣಕ್ಕೆ. ಏನಂದರೆ ನೀವು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಏನು ಕೇಳ್ತಿದ್ದೀರಾ, ಮಳೆ ಬರ್ತಿದೆ, ಅದ್ರ ಸೌಂಡ್ ಹಾಗೆ ಬರ್ತಾ ಇದೆ. ಈಗ ಚಾಕ್ಲೇಟ್ ಕ್ರೀಮನ್ನು ಲೈಟಾಗಿ ಅಪ್ಲೈ ಮಾಡ್ಕೊಳ್ಳಿ, ತುಂಬ ಥಿಕ್ಕಾಗಿ ಬೇಡ, ಲೈಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಚಾಕ್ಲೇಟ್ ಕ್ರೀಮ್ ಗಟ್ಟಿ ಆಯ್ತಾ ಅಂತ ಅನ್ಸಿದ್ರೆ ಸ್ವಲ್ಪ ಹಾಲನ್ನು ಕೂಡ ನೀವು ಸೇರಿಸ್ಕೊಬೋದು. ಒಂದು ಕಡೆ ನನ್ನ ವಾಯ್ಸು, ಇನ್ನೊಂದು ಕಡೆ ಮಳೆ ಸೌಂಡು, ಇನ್ನೊಂದು ಕಡೆ ಬಾಯಲ್ಲಿ ನೀರು ಬರ್ಸುವಂಥ ಒಂದು ಚಾಕ್ಲೇಟ್ ಕೇಕು ತುಂಬ ಚೆನ್ನಾಗಿರುತ್ತೆ. ನಮ್ಮದು ಹಂಚಿನ ಮನೆ ಆಗಿರೋದ್ರಿಂದ, ಜೊತೆಗೆ ತೊಟ್ಟಿ ಮನೆ ಆಗಿರೋದ್ರಿಂದ ಮಳೆ ಸೌಂಡು ತುಂಬ ಜೋರಾಗಿ ಕೇಳ್ತಾ ಇದೆ. ನೋಡಿ, ಕ್ರೀಮನ್ನು ಈ ಥರ ನೀಟಾಗಿ ಸುತ್ತ ಸ್ಪ್ರೆಡ್ ಮಾಡ್ಕೊಳ್ಳಿ. ಅಂದರೆ ಸ್ವಲ್ಪ ತೆಳು ಆಗಿರೋದ್ರಿಂದ ಅದು ಬೇಗ ಕೆಳಗಡೆ ಜಾರ್ತಿದೆ, ತೊಂದರೆ ಇಲ್ಲ.
ಈ ಮಳೆ ಸೌಂಡೇ ಇರೋದ್ರಿಂದ ನಾನು ಯಾವುದೇ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕನ್ನು ಕೊಡ್ಲಿಕ್ಕೆ ಹೋಗಲ್ಲ. <laughs> ತುಂಬ ನ್ಯಾಚುರಲ್ ಆಗಿ ಸೌಂಡ್ ಬರ್ತಿದೆ. ನೋಡ್ತಿದ್ದೀರಲ್ಲ, ನೀಟಾಗಿ ಕ್ರೀಮನ್ನು ಹಾಕೊಂಡಿದ್ದಾಯಿತು. ನೆಕ್ಸ್ಟ್ ಅದ್ರ ಮೇಲ್ಗಡೆ ಡೆಕೋರೇಷನ್ಗೆ ಅಂತ ಹೇಳಿ ಡ್ರೈ ಫ್ರೂಟ್ಸನ್ನು ಸುತ್ತ ಲೈಟಾಗಿ ಹಾಕ್ಕೊಂಡಿದ್ದೀನಿ. ಚಾಕ್ಲೇಟ್ ಕೇಕ್ ರೆಡಿಯಾಗಿದೆ, ಇನ್ನು ತಿನ್ನೋದಷ್ಟೇ ಬಾಕಿ. ನನ್ನ ಮಕ್ಳಿಗೆ ಕೊಡ್ತೀನಿ. ನನ್ನ ಚಿಕ್ಕ ಮಗ ಅವನು ಕೂಡ ಸ್ವಲ್ಪ ತಿನ್ಸೂರು ಇಷ್ಟಪಟ್ಟು ತಿಂತಿದ್ದ. ಮೊಟ್ಟೆ ಕೂಡ ಯೂಸ್ ಮಾಡಿಲ್ಲ, ಆದರೂ ತುಂಬ ಸಾಫ್ಟಾಗಿ ತುಂಬ ಸ್ಪಾನ್ಸಿಯಾಗಿ ಬಂದಿದೆ. ಈಗ ನನ್ನ ಮಗನ ಕೈಲಿ ಕೇಕನ್ನು, ಕೇಕ್ ಡೇ ಅಂತ ಹೇಳಿ ಕೇಕನ್ನು ಕೂಡ ಕಟ್ ಮಾಡಿಸ್ತಿದ್ದೀನಿ.
ಹ್ಯಾಪಿ ಕೇಕ್ ಡೇ ಬಂಗಾರ <laughs> ಎಂತ ಹೇಳು?
ಅದ ಅದು
Happy cake day.
Happy cake day ಅಮ್ಮ.
ಹ್ಞೂ, ತಗೊಳ್ಳಿ, ಕಟ್ ಮಾಡಿ ನೀಟಾಗಿ.
ಅಮ್ಮ ಪಾಪಗೆ ಇಲ್ಲಿಂದ ಕಟ್ ಮಾಡಿ.
ಇಲ್ಲ, ಹಿಂಗೆ ಇಟ್ಕೊಳ್ಳಿ.
ಹಿಂಗೆ
ಹ್ಞೂ,
ಹಿಂಗೆ
ಕಟ್ ಮಾಡಿ. ಹ್ಞೂ,
ಎಸ್. ಈಗ ಸೈಡಲ್ಲಿ ಒಂದು ಸ್ವಲ್ಪ ಕಟ್ ಮಾಡಿ.
ಇಲ್ಲಿ.
ಹ್ಞೂ, ನೋ, ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲ, ಅದಿಲ್ಲ ತಗೋ.
ಹೆಂಗೈತೆ ಹೆಂಗೈತೆ ಚಿನ್ನಮ್ಮ?
ಯಾವ ಕೇಕ್ ಇದು?
ಅಮ್ಮ ಚಾಕ್ಲೇಟ್ ಕೇಕ್.
ಒಂದೊಂದು ಭಾಳ ಚಾಕ್ಲೇಟ್ ಚಾಕ್ಲೇಟ್ ಆಗ್ಬಿಡ್ತು, ಚಾಕ್ಲೇಟ್ ಕಲರ್ ಆಗ್ಬಿಡ್ತು. ಇಷ್ಟ ಆಯ್ತಾ?
ಹೆಂಗೈತೆ ಚಿನ್ನಮ್ಮ? ಯಾರು ಮಾಡಿಕೊಟ್ಟಿದ್ದು?
ನೋಡಿದ್ರಲ್ಲ ಫ್ರೆಂಡ್ಸ್, ಸ್ವಲ್ಪ ತಾಳ್ಮೆ ಇದ್ದರೆ ಆರಾಮಾಗಿ ಮನೇಲಿ ಹೇಗೆ ಚಾಕ್ಲೇಟ್ ಕೇಕನ್ನು ರೆಡಿ ಮಾಡ್ಬೋದು ಅಂತ. ಸೊ ಯಾರೆಲ್ಲ ನನ್ನ ಚಾನೆಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.